ಸುದ್ದಿ ಮಾಡಿ ಸುಮ್ನೆ ಕೂರಲ್ಲ. ಬನಶಂಕರಿ ಅಂಡರ್ ಪಾಸ್ ಕೆಳಗಿನ ರಸ್ತೆಗೆ ಕೊನೆಗೂ ಮುಕ್ತಿ. ಎಸ್, ತುಮಕೂರಿನಲ್ಲಿ ತುಮಕೂರು ನಾಡಿಮಿಡಿತವಾಗಿ praja shakthi TV ನಿರಂತರವಾಗಿ ಜನರ ಧ್ವನಿಯಾಗಿ ನಿಂತಿದೆ. ಮಿಗಿಲಾಗಿ ನಗರದಲ್ಲಿ ರಸ್ತೆಗಳ ಸಮಸ್ಯೆ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದೇವೆ. ತುಮಕೂರು ನಗರದ ಹೃದಯ ಭಾಗದಲ್ಲಿರುವ ಬನಶಂಕರಿ ಅಂಡರ್ ಪಾಸ್ ಕೆಳಗಿನ ರಸ್ತೆಯಲ್ಲಿನ ಗುಂಡಿಗಳು ವಾಹನ ಸವಾರರಿಗೆ ಯಮಗುಂಡಿಗಳಾಗಿದ್ವು. ಈ ಬಗ್ಗೆ praja shakthi TV ವಿಸ್ತೃತ ವರದಿ ಮಾಡಿದ ಪರಿಣಾಮ ಈಗ ಅಧಿಕಾರಿಗಳು ಎಚ್ಚೆತ್ತು ರಾತ್ರೋರಾತ್ರಿ ಟಾರ್ ಹಾಕಿಸಿದ್ದಾರೆ. ಇನ್ನು ರಾತ್ರೋರಾತ್ರಿ ಗುಂಡಿಗಳನ್ನ ಸರಿಪಡಿಸಿ ಡಾಂಬರೀಕರಣ ಮಾಡಿದ್ದು ಸಾರ್ವಜನಿಕರಲ್ಲಿ ಸಂತಸ ಮೂಡಿಸಿದೆ. praja shakthi TV ನಮ್ಮ ಧ್ವನಿಗಾಗಿ ಕೆಲಸ ಮಾಡ್ತಾ ಇದೆ, ಇಂತಹ ಮಾಧ್ಯಮ ನಮ್ಮೊಟ್ಟಿಗಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಈ ರೋಡು ಭಾಳ ಕೆಟ್ಟೋಗಿತ್ತು. ಒಂದು ತಿಂಗಳು ಮುಂಚೆ ಪ್ರಜಾ ಪ್ರಜಾಶಕ್ತಿ ಮಾಧ್ಯಮದವ್ರು ಬಂದು ಒಂದು ನ್ಯೂ ನ್ಯೂಸ್ ಮಾಡಿದರು. ಒಂದು ಅವ್ರು ಮಾಡಿದ ಹದಿನೈದು ಇಪ್ಪತ್ತು ದಿವಸಕ್ಕೇ ಟಾರ್ ಬಿದ್ದುಬಿಟ್ಟೈತೆ. ರಾತ್ರಿ ನೋಡಿದೆ ಇರಲಿಲ್ಲ, ಬೆಳಿಗ್ಗೆ ನೋಡಿದ್ರೆ ಟಾರ್ ಬಿದ್ದುಬಿಟ್ಟೈತೆ. ಭಾಳ ಖುಷಿ ಆಯಿತು. ಟೂ ಟೂ ವೀಲರ್ನವ್ರು ಬೀಳ್ತಿದ್ರು, ಭಾಳ ಭಾಳನೇ ಇದಾಗ್ತಿತ್ತು ಜನಗಳಿಗೆ ಓಡಾಡೋಕ್ಕೆ. ಒಂದು ಸಂತೋಷ ಆಗ್ತಾಯಿತ್ತು ನಮ್ಗೆ ಈಗ ರೋಡ್ ಬಿದ್ದಿರೋದು, ಭಾಳ ಖುಷಿ ಆಯಿತು. ಈ ಥರ ಮಾಧ್ಯಮದವ್ರು ಇದ್ದರೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಆಗುತ್ತೆ ತುಮಕೂರು ನಗರದಲ್ಲಿ ಅಂತ ನಮ್ಗೆ ಸಂತೋಷ.
ಒಟ್ಟಾರೆ ಸ್ಮಾರ್ಟ್ ಸಿಟಿ ತುಮಕೂರು ನಗರದಲ್ಲಿರುವ ಜ್ವಾಲಾಂತ ಸಮಸ್ಯೆಗಳನ್ನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸುವಂತಾಗಲಿ. ಕ್ಯಾಮರಾಮ್ಯಾನ್ ಸಂಜಯ್ ಜೊತೆ ದೀಪಕ್, praja shakthi TV, Tumakuru.